ತುಮಕೂರಿನಿಂದ ಸುಮಾರು ಹದಿನಾರು ಕಿಲೋಮೀಟರ್ ದೂರದಲ್ಲಿ ಬೆಂಗಳೂರು ಮತ್ತು ತುಮಕೂರು ಹೈವೇ ಮಧ್ಯದಲ್ಲಿ ನಾವು ಉದ್ದಾನ ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ ಒಂದು ತಪೋವನ ಅಂತ ನಿರ್ಮಾಣ ಮಾಡಿದ್ದೇವೆ. ಹಳೆ ನಿಜಗಲ್ ಗ್ರಾಮದ ಹತ್ರ ಇದೆ. ತುಂಬ ಒಳ್ಳೆಯ ಶಾಂತವಾದ ಪ್ರಶಾಂತವಾದಂಥ ಪ್ರದೇಶ, ಅರಣ್ಯದ ಮಧ್ಯದಲ್ಲಿದೆ, ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿದೆ. ಹತ್ತು ಕಡೆ ಶಿವಗಂಗೆ, ಇತ್ತ ಕಡೆ ಸಿದ್ಧಗಂಗೆ, ಮಧ್ಯದಲ್ಲಿ ನಮ್ಮ ತಪೋವನ ಇದೆ. ತಪೋವನವನ್ನು ನಾವು ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆ ಮಾಡಿ ಒಂದೆರಡು ವರ್ಷಗಳಾಯಿತು. ಈಗಾಗಲೇ ನಮ್ಮ ತಪೋವನದಲ್ಲಿ ಸಾಕಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೀವಿ. ಬಹುಮುಖ್ಯವಾಗಿ ತಪೋವನ ಒಂದು ಪಾಸಿಟಿವ್ ಎನರ್ಜಿ ಗ್ರಿಡ್ ಆಗಬೇಕು ಅನ್ನೋದು ನಮ್ಮ ಆಸೆ. ಹಾಗೆ ಪವರ್ ಗ್ರಿಡ್ ಅಂತ ಹೇಳ್ತೀರಾ, ಹಾಗೆ ತಪೋವನ ಪಾಸಿಟಿವ್ ಎನರ್ಜಿ ಗ್ರಿಡ್ ಆಗಬೇಕು. ಅಲ್ಲಿ ಪಾಸಿಟಿವ್ ಥಿಂಕಿಂಗ್ ನಡಿಬೇಕು ಯಾವಾಗಲೂ. ಅದ್ರ ಜೊತೆ ಜೊತೆಯಲ್ಲಿ ಯಾರಾದರೂ ನೆಗೆಟಿವ್ ಮೈಂಡ್ ಸೆಟ್ ಇಟ್ಕೊಂಬಂದರೆ ಅಲ್ಲಿ ಬರ್ತಾ ಇರೋ ಹಾಗೆಯೇ ಅವರಿಗೆ ಪಾಸಿಟಿವಿಟಿ ಅವರಲ್ಲಿ ಹೋಗಬೇಕು, ಪಾಸಿಟಿವ್ ಮೈಂಡ್ ಸೆಟ್ ಅವ್ರದ್ದು ಬೆಳಿಬೇಕು ಅನ್ನೋ ಉದ್ದೇಶದಿಂದ ನಾವು ತಪೋವನವನ್ನು ಒಂದು ಆಧ್ಯಾತ್ಮಿಕ ಪಾಸಿಟಿವ್ ಸಶಕ್ತ ಕೇಂದ್ರವನ್ನಾಗಿ ರೂಪಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಜಪ, ತಪ, ಅನುಷ್ಠಾನ, ಅಧ್ಯಯನ, ಸತ್ಸಂಗ, ವ್ಯಾಸಂಗ, ಆತ್ಮಾವಲೋಕನ ಇತ್ಯಾದಿ ಎಲ್ಲವುಗಳನ್ನು ನಾವು ಆ ತಪೋವನದ ವ್ಯವಸ್ಥೆಯಲ್ಲಿ ರೂಢಿಸ್ತಾ ಇದ್ದೀವಿ. ಸುಂದರವಾದಂಥ ನಿಸರ್ಗ ಇದೆ, ಒಳ್ಳೆ ಗಾಳಿ ಬೆಳಕಿದೆ, ಒಳ್ಳೆಯ ವಾತಾವರಣವಿದೆ. ಧ್ಯಾನ ಮಾಡಲಿಕ್ಕೆ, ಚಿಂತನೆ ಮಾಡಲಿಕ್ಕೆ, ಅಧ್ಯಯನ ಮಾಡಲಿಕ್ಕೆ, ಸತ್ಸಂಗ ಮಾಡಲಿಕ್ಕೆ ತುಂಬ ಉತ್ತಮವಾದಂತಹ ವಾತಾವರಣವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಈಗಾಗಲೇ ತಪೋವನದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಬಹುಮುಖ್ಯವಾಗಿ ಪ್ರತಿ ಭಾನುವಾರದಂದು ನಾವು ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡುವರೆವರೆಗೆ ನಾವು ಶಿವಸಹಸ್ರನಾಮ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಶಿವಸಹಸ್ರನಾಮ ಒಂದು ನಲವತ್ತೈದು ಐವತ್ತು ಕಾರ್ಯಕ್ರಮಗಳನ್ನು ಮಾಡಿ ಆಗಿದೆ. ಸಾಕಷ್ಟು ಜನ ಆಸಕ್ತಿಯಿಂದ ಭಾಗವಹಿಸ್ತಾ ಇದ್ದಾರೆ. ಒಂದು ಮೂರು ಗಂಟೆಗೆ ಶಿವನಾಮ ದೀಕ್ಷೆಯನ್ನು ಕೊಟ್ಟುಕೊಂಡು ಆ ಒಂದು ಸಮಯವನ್ನು ಸಾರ್ಥಕಗೊಳಿಸಿಕೊಳ್ತಾ ಇರೋದು ನಮಗೆ ತುಂಬ ಖುಷಿ ಕೊಟ್ಟಿದೆ. ಅದರ ಜೊತೆ ಜೊತೆಯಲ್ಲಿ ನಾವು ಪ್ರತಿ ತಿಂಗಳು ಒಂದು ಅಥವಾ ಎರಡು ನನ್ನೊಂದಿಗೆ ನಾನು ಅನ್ನುವಂಥ ಒಂದು ಶಿಬಿರವನ್ನು ಮಾಡ್ತಾ ಇದ್ದೀವಿ. ಮೂರು ದಿನಗಳ ಕಾಲ ನಮ್ಮ ಜೊತೆ ಜನಗಳು ಬಂದು, ಶಿಬಿರಾರ್ಥಿಗಳಾಗಿ ಬಂದು ನಮ್ಮ ಜೊತೆಯಲ್ಲಿ ನಿಸರ್ಗದ ಜೊತೆಯಲ್ಲಿ ಇರಬೇಕು. ಆ ಒಂದು ಸಂದರ್ಭದಲ್ಲಿ ಅವರು ಮೊಬೈಲನ್ನು ಮುಟ್ಟೋ ಹಾಗಿಲ್ಲ, ಮೊಬೈಲ್ ಉಪವಾಸ ಮಾಡಬೇಕು. ಮತ್ತು ಏನೇ ಅವರ ಒಂದು ಮಾನಸಿಕ ಜಂಜಾಟಗಳಿದ್ದರೆ, ತೊಳಲಿಕೆಗಳಿದ್ದರೆ ಅದನ್ನು ನಮ್ಮ ಮುಂದೆ ಹೇಳ್ಕೊಳ್ಬೋದು. ಅವುಗಳನ್ನು ಮರ್ದನ ಮಾಡಿಬಿಟ್ಟು ಸ್ವಾಮೀಜಿಗಳ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡುವಂಥ ಒಂದು ಯೋಜನೆ ಅದು. ಹೀಗಾಗಿ ಅಲ್ಲಿ ಬಂದಂಥ ಶಿಬಿರಾರ್ಥಿಗಳಿಗೆ ನಾವು ಒಂದು ಉತ್ತಮವಾದಂಥ ಕಾರ್ಯಕ್ರಮ ಒಂದು ಸರಣಿಯನ್ನು ಕೊಡ್ತೇವೆ. ಆ ನಿಟ್ಟಿನಲ್ಲಿ ಆ ಕಾರ್ಯಕ್ರಮ ಸರಣಿನಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಅದು. ಈಗಾಗಲೇ ನನ್ನೊಂದಿಗೆ ನಾನು ಶಿಬಿರ ತುಂಬ ಜನಪ್ರಿಯವಾಗಿ ನಾಡಿನಾದ್ಯಂತ ಹೆಸರು ಮಾಡ್ತಾ ಇದೆ. ನಾವು ಅವಕಾಶ ಕೊಡೋದು ಕೂಡ ಕಡಿಮೆ ಜನಗಳಿಗೆ, ಕೇವಲ ಹದಿನೆಂಟು ಜನಗಳಿಗೆ ಮಾತ್ರ ನಾವು ಅವಕಾಶ ಕೊಡ್ತಾ ಇರೋದ್ರಿಂದ ಜನಗಳು ನಾನು ಬಾ ಭಾಗವಹಿಸಬೇಕು, ನೀನು ಭಾಗವಹಿಸಬೇಕು ಅನ್ನುವಂಥ ಒಂದು ಕುತೂಹಲ ಈಗಾಗಲೇ ನನ್ನೊಂದಿಗೆ ನಾನು ಶಿಬಿರ ಹುಟ್ಟು ಹಾಕಿದೆ. ಆ ನಿಟ್ಟಿನಲ್ಲಿ ತಪೋವನ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದೆ. ಅದರ ಜೊತೆ ಜೊತೆಯಲ್ಲಿ ತಪೋವನದಲ್ಲಿ ನಾವು ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳನ್ನು ಕರೆದುಬಿಟ್ಟು ಅವರಿಗೆ ಸತ್ಸಂಗ ಮಾಡಿಸುವಂಥದ್ದು, ಸಂಸ್ಕಾರವನ್ನು ಕೊಡಿಸುವಂಥದ್ದು, ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಅವ್ರ ಮೈಂಡ್ ಕಾನ್ಸಂಟ್ರೇಷನ್ ಹೇಗೆ ಮಾಡಬೇಕು, ಅವ್ರ ಮನೆಯಲ್ಲಿ ತಂದೆ ತಾಯಿ ಜೊತೆ ಯಾವ ರೀತಿ ನಡ್ಕೋಬೇಕು, ಅವ್ರ ಮೊಬೈಲ್ನಿಂದ ಹೇಗೆ ಅಡಿಕ್ಷನಿಂದ ಹೊರಗೆ ಬರಬೇಕು, ಈ ಇತ್ಯಾದಿ ಚಟುವಟಿಕೆಗಳನ್ನು ಅವರಿಗೆ ನಾವು ಒಂದು ಕಾರ್ಯಚಟುವಟಿಕಾ ವಿಧಾನ ಅಂತ ಕೊಟ್ಟು ಅವರಿಂದ ಅದನ್ನು ಮಾಡಿಸ್ತಾ ಇದ್ದೀವಿ. ಅದಕ್ಕೂ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಬರ್ತಾ ಇದೆ. ಹಾಗೂ ಯಾರೇ ನಮ್ಮ ತಪೋವನಕ್ಕೆ ಬಂದರೂ ಕೂಡ ಅಲ್ಲಿನ ಪರಿಸರ ಅವರಿಗೆ ಬಹಳಷ್ಟು ಉತ್ತೇಜನ ಕೊಡ್ತಾ ಇದೆ. ಭಾಳ ಶಾಂತ ಹಾಗೂ ನೆಮ್ಮದಿ ಕೊಡುವಂಥ ಜಾಗ ಅಂತ ಅನ್ನಿಸ್ತಾ ಇದೆ. ವಿದೇಶದಿಂದ ಬಂದಂಥ ನಮ್ಮ ಭಕ್ತಾದಿಗಳು ಕೂಡ, ಬುದ್ಧಿ ನೀವು ಒಳ್ಳೆಯ ಜಾಗ ತೊಗೊಂಡಿದ್ದೀರಾ, ಒಳ್ಳೆಯ ತಪೋವನ ಮಾಡಿದ್ದೀರಾ, ನಿಜಕ್ಕೂ ಇದು ಶಾಂತಿ ಹಾಗೂ ನೆಮ್ಮದಿ ಕೊಡುವಂಥ ಜಾಗ ಅಂತ ತುಂಬಾ ತುಂಬಾ ಖುಷಿ ಪಟ್ಟಿದ್ದಾರೆ. ನಾವು ಬಂದು ಮೂರು ದಿವಸ ನಾಲ್ಕು ದಿವಸ ನಿಮ್ಮ ಜೊತೆಗೆ ಇರ್ತೀವಿ, ತಪೋವನದಲ್ಲಿ ಇರ್ತೀವಿ ಅನ್ನುವಂಥ ಆಸೆ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ಈ ಒಂದು ಪ್ರಯತ್ನ ತಪೋವನ ಅನ್ನುವಂಥ ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ ಮತ್ತು ಅದು ಜನಗಳಿಗೆ ಒಂದು ಆಧ್ಯಾತ್ಮಿಕ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡೋದರಲ್ಲಿ ಮುಖ್ಯ ಭೂಮಿಕೆಯನ್ನು ವಹಿಸ್ತದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಅದು ಕಾರ್ಯ ಮಾಡ್ತಾ ಇದೆ. ಆ ರೀತಿಯಿಂದ ಇನ್ನೂ ಹೆಚ್ಚು ಹೆಚ್ಚು ಜನ ಅದನ್ನು ಉಪಯೋಗಿಸ್ಕೊಳ್ಬೇಕು, ಅಲ್ಲಿ ಬರಬೇಕು, ಅಲ್ಲಿ ಅವರು ನೆಮ್ಮದಿಯಿಂದ ಇರಬೇಕು ಅನ್ನುವಂಥದ್ದು ನಮ್ಮ ಆಸೆ, ಅಪೇಕ್ಷೆ.
ಮತ್ತು ಯಾರೆಲ್ಲ ಬರ್ಬೋದು ಬುದ್ಧಿ ತಪೋವನಕ್ಕೆ?
ತಪೋವನಕ್ಕೆ ಎಲ್ಲರೂ ಬರ್ಬೋದು. ಅದು ಯಾವುದೇ ಒಂದು ಜಾತಿ, ಮತ, ವ್ಯಕ್ತಿಗೆ ಸೀಮಿತವಾದದ್ದಲ್ಲ. ಆಧ್ಯಾತ್ಮ ಅನ್ನುವಂಥದ್ದು ಜಾತಿ ನಿಷ್ಠ ಅಲ್ಲ, ಅದು ವ್ಯಕ್ತಿನಿಷ್ಠ ಮತ್ತು ವ್ಯಕ್ತಿತ್ವ ನಿಷ್ಠ. ಧರ್ಮ ಅನ್ನೋದಕ್ಕೆ ನಾವು ಜಾತಿಯನ್ನು ಅಂಟಿಸ್ಬೋದು, ಆದರೆ ಆಧ್ಯಾತ್ಮಕ್ಕೆ ಜಾತಿಯನ್ನು ಅಂಟಿಸ್ಲಿಕ್ಕಾಗೋದಿಲ್ಲ. ಯಾರಲ್ಲಿ ಸಕಾರಾತ್ಮಕ ಮನಸ್ಥಿತಿ ಇದೆ, ನಾನು ಭಗವಂತನ ಬಗ್ಗೆ ತಿಳ್ಕೋಬೇಕು, ನಾನು ಇನ್ನಷ್ಟು ಚಿಂತನೆ ಮಾಡಬೇಕು, ನಾನು ನನ್ನನ್ನು ನಾನು ಹೆಚ್ಚು ಬೆಳೆಸ್ಕೊಳ್ಬೇಕು ಅನ್ನುವಂಥ ಎಲ್ಲರಿಗೂ ಕೂಡ ಅವಕಾಶ ಇದೆ. ಯುವಕರನ್ನು, ಮಕ್ಕಳನ್ನು ಮೊದಲು ಮಾಡಿಕೊಂಡು ವೃದ್ಧರವರೆಗೂ ಕೂಡ ಅಲ್ಲಿ ಯಾರೋ ಒಂದು ಅಂಥ ಒಂದು ಮಾನಸಿಕ ಇಟ್ಟುಕೊಂಡು ನಾವು ಸಾಧನೆ ಮಾಡ್ತೀವಿ ಅಂತ ಬಂದರೆ ಅವರಿಗೆ ನಾವು ಅಲ್ಲಿ ಅವಕಾಶವನ್ನು ಕೊಡ್ತೇವೆ.
ಮತ್ತು ವಯೋಮಿತಿ ಏನಿಲ್ಲ,
ವಯೋಮಿತಿ ಇಲ್ಲ. ಹ್ಞೂ ಚಿಕ್ಕ ಮಕ್ಕಳು ಅಂದರೆ ಅದೇ ಒಂದು ಅವರಿಗೆ ತಮ್ಮ ತಮ್ಮ ಕೆಲಸಗಳನ್ನು ಮಾಡಲಿಕ್ಕೆ
ಚಿಕ್ಕ ಮಕ್ಕಳು ಇಂದನೂ. ಹಾಂ.
ಆಗಬೇಕು. ಒಂದು ಹದಿನಾಲ್ಕು ಹದಿಮೂರು ಹದಿನಾಲ್ಕು ವರ್ಷದ ಮಕ್ಕಳಿಂದ ನಾವು ಅಂಥವ್ರಿಗೆ ಸಂಸ್ಕೃತ ಪಾಠನೂ ಮಾಡಬೇಕಾಗಿದೆ. ವೇದ ಉಪನಿಷತ್ತು ಕಲಿಸ್ಬೇಕು, ಅವ್ರಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು. ಯುವಕರಿಗೆ ಮತ್ತು ಮಕ್ಕಳಿಗೆ ಸಂಸ್ಕಾರ ಕೊಡುವಂಥದ್ದು, ಯುವಕರಿಗೆ ನೀತಿ ಬೋಧ ಮಾಡುವಂಥದ್ದು, ವೃದ್ಧಾಪ್ಯರಿಗೆ ಸಾಧನೆ ಮಾಡಲಿಕ್ಕೆ ಅವಕಾಶ ಕೊಡುವಂಥದ್ದು, ಇವು ನಮ್ಮ ತಪೋವನದ ಉದ್ದೇಶ.